ಬೆಂಗಳೂರಲ್ಲಿ ಗುಂಡಿಗಳ ಯುಗ ಅಂತ್ಯವಾಗ್ತಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಕರಾಳ ಮುಖವನ್ನ TV9 ಪದೇ ಪದೇ ಬಿಚ್ಚಿಡ್ತಿದ್ರು ಪಾಲಿಕೆ ಮಾತ್ರ ನಿದ್ದೆಯಿಂದ ಎದ್ದಿಲ್ಲ. ಇದೀಗ ಕೋರಮಂಗಲ ಮತ್ತು ಕನಕಪುರ ರಸ್ತೆಯ ಅವ್ಯವಸ್ಥೆಯನ್ನ ಮತ್ತೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ.
ಗುಂಡಿಯಲ್ಲಿ ಮುಳುಗೇಳ್ತಿರೋ ವಾಹನಗಳು, ಟಾರ್ ಇಲ್ದಿರೋ ರಸ್ತೆಯಲ್ಲಿ ಶಾಲಾ ವಾಹನಗಳ ಸರ್ಕಸ್ ನೋಡಿ. ಇದ್ಯಾವುದೋ ಕುಗ್ರಾಮದ ರಸ್ತೆಯಲ್ಲ, ಬೆಂಗಳೂರಿನ ರಸ್ತೆ. ಇದು ಕನಕಪುರ ಮುಖ್ಯ ರಸ್ತೆಯಿಂದ ಕೆಂಗೇರಿಗೆ ಸಂಪರ್ಕಿಸೋ ವಾಜರಹಳ್ಳಿಯ ಪೈಪ್ಲೈನ್ ರಸ್ತೆ. ಡಾಂಬರ್ ಇಲ್ಲದ ಈ ರಸ್ತೆಯಲ್ಲಿ ಶಾಲಾ ವಾಹನ ಸೇರಿ ಬೈಕ್ ಸವಾರರು ನಿತ್ಯ ನರಕ ಅನುಭವಿಸುತ್ತಿದ್ದಾರೆ.
ನಿಜಕ್ಕೂ ಕೂಡ ಇದು ಬ್ರ್ಯಾಂಡ್ ಬೆಂಗಳೂರು ಅಥವಾ ಬ್ಯಾಡ್ ಬೆಂಗಳೂರು ಅಂತ ಅನ್ಸುತ್ತೆ. ಕಳೆದ ಒಂದು ಸುಮಾರು 8ರಿಂದ 10 ವರ್ಷಗಳಿಂದ ಈ ಒಂದು ರಸ್ತೆನೇ ಮಾಡಿಲ್ಲ. ಹೀಗಾಗಿ ಸಾಕಷ್ಟು ಏನು ಇಲ್ಲಿ ಇರ್ತಕ್ಕಂತಹ ಸ್ಥಳೀಯರಿಗಾಗಿರ್ಬೋದು, ವಾಹನ ಸವಾರರಿಗೂ ಪ್ರತಿಯೊಬ್ಬರಿಗೂ ಕೂಡ ತೊಂದರೆ ಆಗ್ತಿದೆ.
ಗುಂಡಿಗಳಿಂದ ತುಂಬಿರುವ ಈ ರಸ್ತೆ ಮಳೆ ಬಂದ್ರಂತೂ ಕೆಸರುಗದ್ದೆಯಾಗುತ್ತೆ. 10 ವರ್ಷಗಳಿಂದ ಜನ ಸಂಕಷ್ಟ ಅನುಭವಿಸ್ತಿದ್ರು, ಹೇಳೋರಿಲ್ಲ ಕೇಳೋರಿಲ್ಲ. ಇದು ಪೈಪ್ಲೈನ್ ರಸ್ತೆ ಕಥೆಯಾದ್ರೆ ಅತ್ತ ಕೋರಮಂಗಲದ ವಾಟರ್ ಟ್ಯಾಂಕ್ ಸಿಗ್ನಲ್ ಬಳಿಯ ರಸ್ತೆಯು ಅಧ್ವಾನವಾಗಿದೆ. ಫುಟ್ಪಾತ್ ಛಿದ್ರವಾಗಿದ್ರೆ ಬಸ್ ಸ್ಟಾಪ್ ಪಕ್ಕದಲ್ಲೇ ಚರಂಡಿ ಬಾಯ್ ತೆರೆದಿದೆ. ಡಾಂಬರ್ ಕಿತ್ತು ಹೋಗಿದ್ದು ಜಲ್ಲಿಕಲ್ಲುಗಳು ಹೊರಬಂದಿವೆ. ಸ್ಥಳೀಯರು ವಾಹನ ಸವಾರರಂತೂ ನಿತ್ಯ ಸಂಕಷ್ಟ ಅನುಭವಿಸುತ್ತಿದ್ದಾರೆ.
ಸರ್, ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ ಸರ್, ನಿಲ್ಲಕ್ಕಾಗಲ್ಲ, ಜನಗಳು ಓಡಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಇದು ನಾವು ಕಾಂಟ್ರಾಕ್ಟ್ನವ್ರಿಗೆ ಹೇಳಿ ಹೇಳಿ ಮಾಡ್ದೋ, ಗುಂಡಿಗಳು ಮುಚ್ಚಲ್ಲ ಅವರು. ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಆ ಧೂಳು ಕುಡಿತಾ ಇದ್ದರೆ ಎಲ್ಲ ಕ್ಯಾನ್ಸರ್ ಬರುತ್ತೆ, ಎಲ್ಲ ಬರುತ್ತೆ.
ಇತ್ತ ಬಿಇಎಲ್ ರಸ್ತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಗುಂಡಿ ಬಿದ್ದಿವೆ. ಅರ್ಧ ಕಿಲೋಮೀಟರ್ ದಾಟೋಕೆ 10 ನಿಮಿಷ ಬೇಕು. ಜಾಲಹಳ್ಳಿಯ ಅಯ್ಯಪ್ಪ ದೇಗುಲ ರಸ್ತೆಯಲ್ಲಿ ಆಳುದ್ದದ ಗುಂಡಿ ಬಿದ್ದು ಜೀವಕ್ಕೆ ಕಂಟಕವಾಗಿದೆ.
ಜಾಲಹಳ್ಳಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿದ್ದೀನಿ. ಇಲ್ಲಿಯ ರಸ್ತೆಯಲ್ಲಿ ಓಡಾಡೋ ಜನ ಪ್ರತಿನಿತ್ಯ ಅಯ್ಯಯ್ಯಪ್ಪ ಅನ್ಕೊಂಡೆ ಓಡಾಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಆ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ರಸ್ತೆಯಲ್ಲಿ ಎಷ್ಟರ ಮಟ್ಟಿಗೆ ಗುಂಡಿ ಬಿದ್ದಿದೆ ಅಂತ ದೃಶ್ಯಗಳಲ್ಲಿ ಕೂಡ ಗಮನಿಸ್ಬೋದು. ಈ ಒಂದು ಗಜಗಾತ್ರದ ಗುಂಡಿಯನ್ನು ದಾಟಿಕೊಂಡು ಓಡಾಡೋದಕ್ಕೆ ವಾಹನ ಸವಾರರು ಪ್ರತಿನಿತ್ಯ ಸರ್ಕಸ್ ಅನ್ನ ಮಾಡಿಕೊಂಡು ಸಾಕಷ್ಟು ಅಪಘಾತಗಳು ಕೂಡ ಈ ರಸ್ತೆಯಲ್ಲಿ ಸಂಭವಿಸ್ತಾ ಇದೆ.
ಬೆಂಗಳೂರಿನ ರಸ್ತೆಗಳ ಸ್ಥಿತಿ ನೋಡ್ತಿದ್ರೆ ಇದು ಬ್ರ್ಯಾಂಡ್ ಬೆಂಗಳೂರ ಬ್ಯಾಡ್ ಬೆಂಗಳೂರ ಅಂತ ಸಂಶಯ ಕಾಡ್ತಿದೆ. ಇಂಥ ಅವಸ್ಥೆಯನ್ನ TV9 ಬಿಚ್ಚಿಡ್ತಿದ್ರು ಪಾಲಿಕೆ ಮಾತ್ರ ಕುಂಭಕರ್ಣ ನಿದ್ದೆಯಿಂದ ಎದ್ದಿಲ್ಲ. ವಿನಾಯಕ್ ಗುರವ್ ಜೊತೆ ಶಾಂತಮೂರ್ತಿ, TV9 Bengaluru.